ವಿಶ್ವಾಸ ಯಾರಿಗಿರ್ತದೆ ಅವ್ರು ಗೆಲ್ತಾರೆ. ಪಕ್ಷ ಅಂತಕ್ಕಂಥದ್ದು ಒಂದು ಕಡೆ ಇದ್ದರೂ ಕೂಡ ಪಕ್ಷದ ಜೊತೆಯಲ್ಲಿ ವ್ಯಕ್ತಿಗಳ ಅವರ ಒಂದು ಗೌರವ, ಅವರ ಒಂದು ವಿಶ್ವಾಸಾರ್ಹತೆ ಜನರಲ್ಲಿದ್ದಾಗ ಮಾತ್ರ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತದೆ. ಬರೀ ಪಕ್ಷದಿಂದನೇ ಯಾರು ಗೆದ್ದುಬಿಡ್ತಾರೆ ಅಂತ ಹೇಳೋಕ್ಕಾಗಲ್ಲ, ಬರೀ ವ್ಯಕ್ತಿಗತವಾಗಿ ಗೆದ್ದುಬಿಡ್ತಾರೆ ಅಂತಲೂ ಹೇಳಲಿಕ್ಕಾಗೋದಿಲ್ಲ. ಪಕ್ಷನೂ ಇರಬೇಕು, ವ್ಯಕ್ತಿಯ ಘನತೆ ಮತ್ತು ಅವನ ಒಂದು ಜನರ ವಿಶ್ವಾಸಾರ್ಹತೆ ಇದ್ದಾಗ ಮಾತ್ರ ಅವರು ಗೆಲ್ಲಲಿಕ್ಕೆ ಸಾಧ್ಯ. ಆ ರೀತಿಯಲ್ಲಿ ಗ್ರಾಮಾಂತರದಲ್ಲಿ ಚುನಾವಣೆಗಳು ನಡೀತವೆ, ಗೆಲ್ತಾರೆ, ಸೋಲ್ತಾರೆ, ಎಲ್ಲ ಆಗ್ತಾರೆ. ಆದರೆ ನಾವೆಲ್ಲರೂ ಕೂಡ ನಾವು ನಮ್ಮ ಪದ ಬಳಕೆಯನ್ನು ಹದ್ದುಬಸ್ತಲ್ಲಿ ಇಟ್ಕೊಂಡು, ನಾನು ಮೊದಲೇ ತಿಳಿಸಿದಾಗೆ ಯಾರದ್ದೇ ಮನಸ್ಸಿಗೆ ನೋವಾಗದ ರೀತಿಯಲ್ಲಿ ಅವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲಿ. ಮತ್ತು ವಿಶೇಷವಾಗಿ ಪರಮೇಶ್ವರ್ ಅವ್ರ ಬಗ್ಗೆ ಆ ರೀತಿಯ ಅವರ ಒಂದು ಘನತೆಗೆ ಕುಂದು ಬರುವ ರೀತಿಯಲ್ಲಿ ಪದಗಳನ್ನು ಬಳಸಿದ್ದಾರೆ, ಅದು ಸರಿ ಇಲ್ಲ ಅಂತೇಳಿ ನಾನು ಸುರೇಶ್ ಗೌಡರಿಗೆ ಮನವರಿಕೆ ಮಾಡ್ತಕ್ಕಂಥದ್ದು ಮತ್ತು ನಾನೀಗಾಗಲೇ ಆ ಪದ ಬಳಕೆ ಮಾಡಿರ್ತಕ್ಕಂಥ ದೃಷ್ಟಿನಲ್ಲಿ ಅವರು ಕ್ಷಮೆಯನ್ನು ಕ್ಷೇತ್ರದ ಜನರ ಕ್ಷಮೆ ಕೇಳಬೇಕು, ಅದನ್ನು ನಾನು ಖಂಡಿಸ್ತೇನೆ ಅಂತಕ್ಕಂಥ ಒಂದು ಅಂಶವನ್ನು ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಕೊರಟಗೆರೆ ಕ್ಷೇತ್ರದ ಜನರ ಕ್ಷಮೆ ಕೇಳಿ.
ಜನರು ಕೊರಟಗೆರೆ ಕ್ಷೇತ್ರದ ಜನರ ಕ್ಷಮೆ ಕೇಳಬೇಕು ಅಂತ ಗೊತ್ತಾಯ್ತಾ? ಆದ್ದರಿಂದ ಕೊರಟಗೆರೆ ಕ್ಷೇತ್ರದವರು ಕೇಳಬೇಕಾಗ್ತದೆ. ನನ್ನ ಮನಸ್ಸಿನಲ್ಲಿರ್ತಕ್ಕಂಥದ್ದು ಅವರ ವಿಧಾನಸಭಾ ಕ್ಷೇತ್ರದ ಜನರು ಕ್ಷಮೆ ಕೇಳಬೇಕು. ಯಾಕೆಂದರೆ ಈ ಒಂದು ಸುಸಂಸ್ಕೃತರನ್ನು ಹೊಂದಿರತಕ್ಕಂಥ ಕ್ಷೇತ್ರ ತುಮಕೂರು ಗ್ರಾಮಾಂತರ ಕ್ಷೇತ್ರ. ಮೊದಲಿಂದನೂ ಕೂಡ ನಾವು ಅರವತ್ತ ಎರಡು ಅರವತ್ತೇಳು ಎಲ್ಲಿಂದನೂ ಕೂಡ ನಾವು ಹಿಂದಿನ ಇತಿಹಾಸ ನೋಡ್ತಾ ಬಂದರೆ ಅಲ್ಲಿ ಯಾವತ್ತೂ ಕೂಡ ನೀವು ಬೇರೆ ಬೇರೆ ಎಲ್ಲರ ನೋಡಿ ರಾಜಕೀಯದಲ್ಲಿ ಪಕ್ಷದ ದೃಷ್ಟಿ ಮೇಲೆ ಬೇರೆ ಬೇರೆ ದೃಷ್ಟಿನಲ್ಲಿ ಒಂದು ಗಲಭೆಗಳಾಗ್ತವೆ. ಈ ಕ್ಷೇತ್ರದಲ್ಲಿ ಒಂದೇ ಒಂದು ಗಲಭೆ ಎಲ್ಲೂ ಕೂಡ ಪಕ್ಷದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ ಗಲಭೆಗಳಾಗಿಲ್ಲ. ಅದು ಒಂದು ವಿಶೇಷತೆ ಗ್ರಾಮಾಂತರ ಕ್ಷೇತ್ರ. ಆ ಒಂದು ದೃಷ್ಟಿನಲ್ಲಿ ಸುಸಂಸ್ಕೃತ ಜನ ಇರ್ತಕ್ಕಂಥ ಕ್ಷೇತ್ರದಿಂದ ಪ್ರತಿನಿಧಿಯಾಗಿ ಬಂದು ಅಸಂಸ್ಕೃತ ಪದಗಳನ್ನು ಬಳಸ್ತಕ್ಕಂಥದ್ದು ಕ್ಷೇತ್ರದ ಜನರಿಗೆ ಮಾಡ್ತಕ್ಕಂಥ ಅವಮಾನ ಅಂತೇಳಿ ನಾನು ಆ ಜನರ ಕ್ಷಮೆ ಕೇಳಬೇಕು ಅಂತ ಒತ್ತಾಯ ಮಾಡ್ತಕ್ಕಂಥ.
ನಿಮ್ಮ ಬಗ್ಗೆನೂ ಮಾತಾಡಿದ್ದಾರೆ ಅವರು. ನಿಮ್ಮನ್ನು ಮಾತು ಕೇಳಿ ನಿಮ್ಮ ಮಾತು ಕೇಳ್ತಾರ ಅಂತ, ನಿಮ್ಮ ಮಾತು ಕೇಳ್ತಾರ ಅಂತ ಅವರು ಸುರೇಶ್ ಗೌಡ್ರು.
ನನ್ನ ಬಗ್ಗೆ ಏನು ಹೇಳ್ತಾನೆ? ಆ ಯಾರು ನೋಡಿ, ಯಾರು ಕೇಳ್ತಾರೆ ಬಿಡ್ತಾರೆ ಅಂತ ನಾನು ಅದಕ್ಕೆ ಉತ್ತರ ಹೇಳಕ್ಕೆ ಹೋಗೋದಿಲ್ಲ. ಅವರು ಯಾರದೇ ಬಗ್ಗೆ ಮಾತಾಡಲಿ ಅಸಂಸ್ಕೃತ ಪದಗಳು ಅದು ಸರಿ ಇಲ್ಲ. ಪರಮೇಶ್ವರಿಗೆ ಮಾತಾಡಲಿ, ಗೌರಿಶಂಕರ್ ಬಗ್ಗೆ ಮಾತಾಡಲಿ, ನನ್ನ ಬಗ್ಗೆ ಮಾತಾಡಲಿ, ಇನ್ನೊಬ್ಬ ಸಾಮಾನ್ಯ ಮತದಾರನ ಬಗ್ಗೆ ಮಾತಾಡಲಿ, ಅದು ಸರಿ ಇಲ್ಲ.
ನಾನು ಮೊದಲೇ ಹೇಳಿದ್ನಲ್ಲ, ಯಾರೊಬ್ಬರು ಮನಸ್ಸಿಗೆ ನೋವಾಗದ ರೀತಿಯಲ್ಲಿ ನಮ್ಮ ಅಭಿಪ್ರಾಯವನ್ನು ಮುಟ್ಟಿಸ್ತಕ್ಕಂಥದ್ದಕ್ಕೆ ಪದಗಳಿದ್ದಾವೆ, ಅದನ್ನು ಬಳಕೆ ಮಾಡಲಿ, ಯಾರು ಬೇಡ ಅಂತಾರೆ. ಮನಸ್ಸಿಗೆ ನೋವುಂಟು ಮಾಡುವ ರೀತಿಯಲ್ಲಿ ಮಾತಾಡಬಾರ್ದು. ಅದೆಲ್ಲ ಮಾತಾಡ್ಕೊಂಡು ಆ ರೀತಿ ಎಲ್ಲ ಹೋದರೆ ಅವೆಲ್ಲ ಇರ್ತವೆ, ಅವೆಲ್ಲ ಮುಂದೆ ಹಿಂದೆ ಏನೇನಾಗ್ತವೆ, ಏನೇನು ಹೋಗ್ತವೆ, ಅವೆಲ್ಲ ಇರ್ತವೆ. ಅದಕ್ಕೆಲ್ಲ ಇದು ಮಾಡಬಾರ್ದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.